ಶ್ರೀ ಗೊಮ್ಮಟೇಶ್ ಕೋಆಪರೇಟಿವ್ ಸೊಸೈಟಿಗೆ ಒಂದು ಕೋಟಿ ಎರಡು ಲಕ್ಷ ಲಾಭ. ಕೋಥಳಿಯ ಮುಖ್ಯ ಶಾಖೆಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥಾಪಕ ಅಧ್ಯಕ್ಷ ಅಶೋಕ್ ಪಾಟೀಲ್ ಅವರು ನೀಡಿದಂತ ಮಾಹಿತಿ. ಅತ್ಯುತ್ತಮ ಸಹಕಾರಿ ಸಂಘ ಮತ್ತು ಮಾದರಿ ಸಹಕಾರಿ ಸಂಸ್ಥೆ ಗೌರವ ಪುರಸ್ಕಾರ ಪಡೆದಂತಹ ಶ್ರೀ ಗೊಮ್ಮಟೇಶ್ ಕೋಆಪರೇಟಿವ್ ಸೊಸೈಟಿಗೆ ಮಾರ್ಚ್ ವರ್ಷಾಂತ್ಯಕ್ಕೆ ಹನ್ನೆರಡು ಲಕ್ಷದ ಹದಿನಾರು ಸಾವಿರದ ಏಳುನೂರ ಎಂಬತ್ತೇಳು ರೂಪಾಯಿ ನಿವ್ವಳ ಲಾಭವಾಗಿದೆ. ಈ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಹಲವಾರು ಮಾಹಿತಿ ನೀಡಿದರು. ಇನ್ನು ಮುಖ್ಯ ಶಾಖೆಯ ಕಟ್ಟಡ ಸುಸಜ್ಜಿತ ಮತ್ತು ಸಿಬ್ಬಂದಿಗಳ ಕಾರ್ಯ ಉನ್ನತ ಮಟ್ಟದ್ದಾಗಿದೆ. ಮುಖ್ಯ ಶಾಖೆ ವ್ಯವಸ್ಥಾಪಕ ಪ್ರವೀಣ್ ಚೌಗೂಲೆ ಗ್ರಾಹಕ ಸ್ನೇಹಿ ಕೆಲಸ ಮಾಡುತ್ತಾ ಗ್ರಾಹಕರ ಹಾಗೂ ಆಡಳಿತ ಮಂಡಳಿಯ ಪ್ರೀತಿ ಪಾತ್ರರಾಗಿದ್ದಾರೆ.
ಇವತ್ತಿನ ದಿವಸ ಪ್ರೆಸ್ ಕಾನ್ಫರೆನ್ಸ್ ಕಾರಣ ನಮ್ಮ ಸೊಸೈಟಿಯ ಗ್ರೋತ್ ಮತ್ತು ಈ ವರ್ಷದ ಸ್ಥಿತಿಗತಿ ಬಗ್ಗೆ ನಿಮಗೆಲ್ಲ ಇದು ಅವಗತ ಮಾಡೋದಿತ್ತು. ಅದರ ಸಲುವಾಗಿ ನಮ್ಮ ಸೊಸೈಟಿ ಬೆಳೆದು ಬಂದ ದಾರಿ ಶುರುವಾತಿಗೆ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನಾವೊಂದು ಸಪ್ತ ಋಷಿ ಕೆ ಎಲ್ ಪಾಟೀಲು ಹಂಗೊಂದು ಐದಾರು ಜನ ಕೂಡಿ ನಮ್ಮದೊಂದು ಫೈನಾನ್ಸ್ ಇತ್ತು. ಅದನ್ನು ಮುಂದೆ ಹಂಗೆ ಸೊಸೈಟಿ ಅಂತ ಗೊಮ್ಮಟೇಶ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಅಂತ ಹೆಸರು ಕೊಟ್ಟು ಶುರುವಾತು ಮಾಡಿದೆವು. ಅವಾಗ ಶೇರ್ ಮೆಂಬರ ಭಾಳ ಕಡಿಮೆ ಇದ್ದರು. ಈಗ ಎರಡು ವರ್ಷದ ಹೇಳ್ತೇನೆ. ಎರಡು ವರ್ಷ ಸೇ ಎಪ್ ಇಪ್ಪತ್ನಾಲ್ಕರಾಗ ಹದಿನೇಳು ನೂರ ಐವತ್ತು, ಇಪ್ಪತ್ತೈದರಾಗ ಹದಿನೆಂಟುನೂರ ಎಪ್ಪತ್ತು, ಬರೀ ಒಂದು ನೂರ ಇಪ್ಪತ್ತು ಹೆಚ್ಚಾಗಿದ್ದರು. ಶೇರ್ ಕ್ಯಾಪಿಟಲ್ ಇಪ್ಪತ್ತೊಂಬತ್ತು ಲಕ್ಷ ಎಪ್ಪತ್ತೇಳು ಸಾವಿರದ ಒಂಬತ್ತು ನೂರ ಐವತ್ತಿತ್ತು. ಈ ಸಲನೂ ಇಪ್ಪತ್ತೊಂಬತ್ತು ಲಕ್ಷ ಐವತ್ತು ಸಾವಿರದ ಐದುನೂರ ಐವತ್ತೈತಿ. ಡಿಪಾಸಿಟ್ ಇಪ್ಪತ್ತೊಂಬತ್ತು ಕೋಟಿ ಎಂಬತ್ತೈದು ಲಕ್ಷ ತೊಂಬತ್ತೇಳು ಸಾವಿರದ ಆರುನೂರ ತೊಂಬತ್ತೆಂಟು ಇತ್ತು. ಈಗ ಮೂವತ್ತಾರು ಕೋಟಿ ಇಪ್ಪತ್ತೆರಡು ಲಕ್ಷ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಮೂವತ್ತೈದು ಐತಿ. ಪ್ಲಸ್ ಸಿಕ್ಸ್ ಸಿಕ್ಸ್ ಕ್ರೋರ್ ಆಗೈತಿ.
ಸಿಕ್ಸ್ ಕ್ರೋರ್ ಹೆಚ್ಚಾಗಿದೆ.
ಅದ ಹೆಚ್ಚಾಗೈತಿ. ಫಂಡ್ಸ್ ನಾಲ್ಕು ಕೋಟಿ ಎಪ್ಪತ್ತೆರಡು ಸಾವಿರದ ಅರ್ ಅರವತ್ತೊಂದು ಸಾವಿರದ ಎರಡುನೂರ ನಲವತ್ತೆಂಟು ಇತ್ತು. ಈಗ ಐದು ಕೋಟಿ ಅರವತ್ತು ಲಕ್ಷ ನಲವತ್ತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೈದು ಆಯಿತು. ಪ್ಲಸ್ ಎಂಬತ್ತೇಳು ಲಕ್ಷ ಆಗೈತಿ. ಇನ್ವೆಸ್ಟ್ಮೆಂಟ್ ಹದಿಮೂರು ಲಕ್ಷ ಅರವತ್ತಾರು ಸಾವಿರದ ಹಾಂ ಹದಿಮೂರು ಕೋಟಿ ಅರವತ್ತಾರು ಸಾವಿರದ ಐವತ್ಮೂರು ಐವತ್ತ್ಮೂರು ಸಾವಿರದ ಏ ನಾಲ್ಕುನೂರ ಎಪ್ಪತ್ತೈದು, ಹದಿಮೂರು ಕೋಟಿ ಅರವತ್ತಾರು ಲಕ್ಷ ಐವತ್ತ್ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಇನ್ವೆಸ್ಟ್ಮೆಂಟ್. ಈ ವರ್ಷದ ಇನ್ವೆಸ್ಟ್ಮೆಂಟ ಈಗ ಚಾಲೂದ ಹದಿನೈದು ಕೋಟಿ ಎಂಬತ್ತೆರಡು ಲಕ್ಷ ಅರವತ್ತೊಂಬತ್ತು ಸಾವಿರದ ಒಂದು ನೂರು. ಲೋನ್ಸ ಇಪ್ಪತ್ತೊಂದು ಕೋಟಿ ನಲವತ್ತಾರು ಲಕ್ಷ ಕೊಟ್ಟಿತ್ತು. ಈ ಸಲ ಇಪ್ಪತ್ತಾರು ಕೋಟಿ ಎಂಬತ್ತೆರಡು ಲಕ್ಷ ಸಮಥಿಂಗ್ ಕೊಟ್ಟೈತಿ, ಐದು ಕೋಟಿ ಹೆಚ್ಚು ಮಾಡೈತಿ. ವರ್ಕಿಂಗ್ ಕ್ಯಾಪಿಟಲ್ ಟೋಟಲ್ ನಲ್ವತ್ನಾಲ್ಕು ಕೋಟಿ ನಲ್ವತ್ನಾಲ್ಕು ಕೋಟಿ ತೊಂಬತ್ತು ಲಕ್ಷ ತೊಂಬತ್ನಾಲ್ಕು ಲಕ್ಷ ಹನ್ನೊಂದು ಸಾವಿರದ ಒಂಬತ್ತು ಏಳು ಐತಿ. ಹಿಂಗಾಗಿ ಟರ್ನ್ ಓವರ ಎರಡು ನೂರ ಮೂವತ್ತೈದು ಕೋಟಿ ಹದಿನೈದು ಲಕ್ಷ ಎಪ್ಪತ್ತೆಂಟು ಸಾವಿರದ ಒಂಬತ್ತು ನೂರ ಮ ಎಪ್ಪತ್ತ್ಮೂರು ಸ್ಟ್ಯಾಂಡಿಂಗ್ ಐತಿ. ಅಂದ್ರೆ ಪ್ಲಸ್ ಇಪ್ಪತ್ತೇಳು ಕೋಟಿ ಟರ್ನ್ ಹೆಚ್ಚಾಗೈತಿ. ಈ ವರ್ಷ ಪ್ರಾಫಿಟ ಒಂದು ಕೋಟಿ ಎರಡು ಲಕ್ಷ ಹದಿನಾರು ಸಾವಿರದ ಏಳ್ನೂರ ಎಂಬತ್ತೇಳು ಆಗೈತಿ. ಹೋದ ವರ್ಷ ಎಂಬತ್ತೊಂದು ಲಕ್ಷ ಎಂಬ ನಲವತ್ತ್ನಾಲ್ಕು ಸಾವಿರದ ಐದುನೂರ ಎಂಬತ್ತಾರು ಇತ್ತು. ಪ್ಲಸ್ ಟ್ವೆಂಟಿ ಲ್ಯಾಕ್ ಹೆಚ್ಚಾಗೈತಿ ಈ ವರ್ಷ. ಹಿಂಗೆ ನಮ್ಮ ಅದ ಸೊಸೈಟಿ ನಡ್ಕೊಂಡು ಬಂದದ್ದು ಹಾದಿ ವರ್ಷ ವರ್ಷಕ್ಕೆ ಹೆಚ್ಚಾಕೋದು ಐತಿ. ನಮ್ಮದು ವಸೂಲಾತಿ ನೈಂಟಿ ಏಯ್ಟ್ ಪರ್ಸೆಂಟ್ ಐತಿ. ಮತ್ತು ಯಾವತ್ತೂ ಎ ಕ್ಲಾಸ್ದಾಗ ಅದೇವು.
Total
total branch Chikkodi, Sankanawadi, Kesti ಇದ್ದು ಈ ವರ್ಷ ಒಂದು ನವಲಿಯಾಳ ಹೊಸದಾಗೈತಿ. ಹೋದ ಸಲ ಕೇಸ್ತಿ ಆಗಿತ್ತು, ಈ ಸಲ ನವಲಿಯಾಳ ಹೊಸದಾಗೈತಿ.
Shri Gommatesh urban cooperative credit ಸೊಸೈಟಿಯ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಮೂವತ್ತೊಂದು ಮಾರ್ಚದ ಕೊನೆಯ ದಿನದ ಪಕ್ಷಿ ನೋಟ. ನಾವು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಪ್ರಾರಂಭಗೊಂಡ ಈ ಸಂಸ್ಥೆ ಮೂರು ಲಕ್ಷ ಶೇರ್ ಬಂಡವಾಳದಿಂದ ಮುನ್ನೂರು ಶೇರ್ ಮೆಂಬರಿಂದ ಪ್ರಾರಂಭ ಆಯಿತು. ಅದು ಈಗ ಇಪ್ಪತ್ತೊಂಬತ್ತನೇ ವರ್ಷಕ್ಕೆ ಹದಿನೆಂಟು ನೂರ ಎಪ್ಪತ್ತು ಮೆಂಬರ್ಸ್ ಆಗಿದ್ದಾರೆ. ಅಂದರೆ ಹದಿನೈದು ನೂರ ಎಪ್ಪತ್ತು ಮೆಂಬರ್ಸ ಇಲ್ಲಿವರೆಗೆ ಹೆಚ್ಚಾಗಿದ್ದಾರೆ. ನಮ್ಮ ಶೇರ್ ಬಂಡವಾಳ ಅವಾಗ ಮೂರು ಲಕ್ಷ ಇತ್ತು, ಈಗ ಇಪ್ಪತ್ತೊಂಬತ್ತು ಲಕ್ಷದ ಐವತ್ತು ಸಾವಿರ ಶೇರ್ ಬಂಡವಾಳ ಐತಿ. ಅಂದರೆ ಇಪ್ಪತ್ತೊಂಬತ್ತನೇ ವರ್ಷಕ್ಕೆ ಅಂದರೆ ಇಪ್ಪತ್ತಾರು ಲಕ್ಷ ಐವತ್ತು ಸಾವಿರ ರೂಪಾಯಿ ಶೇರ್ ಬಂಡವಾಳ ಹೆಚ್ಚಾಗೈತೆ ನಮ್ಮದು ಈಗಿನ ಪರಿಸ್ಥಿತಿ ಇದು ಮಾರ್ಚ್ ಎಂಡಿಗೆ. ಆಮೇಲೆ ನಿಧಿಗಳು ಅವಾಗ ಅಗದಿ ಲಕ್ಷಗಟ್ಟಲೆ ಅಷ್ಟೇ ಇತ್ತು, ಆದರೆ ಈಗ ಕೋಟಿಗಟ್ಟಲೆ ಆಗೈತಿ, ಐದು ಕೋಟಿ ನಿಧಿ ಆಗೈತಿ. ಮುಂದೆ ಠೇವುಗಳು ಅವಾಗ ಬರೇ ಒಂದು ಅಷ್ಟೇ ಒಂದು ಹತ್ತು ಇಪ್ಪತ್ತು ಸಾವಿರ ಗಟ್ಟಲೆ ಇಷ್ಟೇ ಹೆಚ್ಚಾಗ್ತಿತ್ತು, ಆದರೆ ಈಗ ಕೋಟಿಗಟ್ಟಲೆ ಈಗ ಹೆಚ್ಚಾಗ್ತಾಯಿದೆ. ಈಗ ಪ್ರಗತಿ ನೋಡಿದ್ರೆ ನಮ್ಮದು ವರ್ಷ ವರ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಈ ಥರ ವಾಡಸ್ಕೋತ ಈಗ ಹೋದ ವರ್ಷ ಎಂಬತ್ತು ಒಂದು ಲಕ್ಷ ರೂಪಾಯಿ ಆಗಿತ್ತು ಪ್ರಾಫಿಟ, ಆದರೆ ಈ ವರ್ಷ ಒಂದು ಕೋಟಿ ಎರಡು ಲಕ್ಷ ರೂಪಾಯಿ ಮಾಡಿದ್ವಿ. ಅಂದರೆ ಇಪ್ಪತ್ತು ಲಕ್ಷ ರೂಪಾಯಿ ಹೆಚ್ಚಿಗೆ ಆಗೈತಿ. ಮುಂದೆ ದುಡಿಯೋ ಬಂಡವಾಳನೂ ಹೋದ ಸಲ ಬರೇ ಎರಡು ನೂರ ಟರ್ನ್ ಓವರ್ ಎರಡು ನೂರ ಐದು ಕೋಟಿ ಇತ್ತು, ಆದರೆ ಈ ಸಲ ಎರಡು ನೂರ ಮೂವತ್ತೈದು ಕೋಟಿ ಆಗೈತಿ. ಮುಂದೆ ದುಡಿಯೋ ಬಂಡವಾಳ ಆವಾಗ ಹೋದ ವರ್ಷದ ಭಾಳ ಕಡಿಮೆ ಇತ್ತು. ಅಂದರೆ ಒಂದು ವಹಿವಾಟದಾಗ ದುಡಿಯೋ ಬಂಡವಾಳದಾಗ ಎಷ್ಟು
ಏಳು ಕೋಟಿ.
ಏಳು ಕೋಟಿ ಎಪ್ಪತ್ತೆರಡು ಲಕ್ಷ ರೂಪಾಯಿ ಹೆಚ್ಚಾಗೈತೆ ಹೋದ ವರ್ಷಕ್ಕೆ ಈ ವರ್ಷಕ್ಕೆ. ಅದಕ್ಕೆ ಪ್ರಗತಿ ಪಥದಾಗಿದ್ದ ನಮ್ಮ ಸಂಸ್ಥೆಯು ಒಂದು ಈ ಗಡಿನಾಡು ಭಾಗದಲ್ಲಿ ಒಂದು ಜನರಿಗೆ ಸಹಾಯಕ ಆಗುವಂಥ ಸಂಸ್ಥೆ ಆಗೈತಿ. ಇದು ಹಿಂಗೆ ಬೆಳ್ಕೋತ ಹೋಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ನನ್ನ ಒಂದು ಸಣ್ಣ ಭಾಷಣವನ್ನು ಮುಗಿಸ್ತೇನೆ.
ಜೊತೆಗೆ ಮೆಂಬರನ್ಸ್.
ಅದು Gomtesh urban cooperative credit society ಅಂತೇಳಿ ಹೆಸರಿಟ್ಟಿದ್ವಿ. ಇದು ಸ್ಟಾರ್ಟ್ ಮೊದಲಿಗೆ ನಮ್ಮಲ್ಲಿ ಡಿಪಾಸಿಟ್ ಎಲ್ಲ ಜಾಸ್ತಿ ಇರ್ಕಿಲ್ಲ. ಶೇರ್ ಬಂಡವಾಳ ಮೂರು ಲಕ್ಷ ಅಷ್ಟಿತ್ತು. ಅದನ್ನ ಹೆಚ್ಚಿಗೆ ಮಾಡ್ಕೋತ ಮಾಡ್ಕೋತ ಈಗ ಬಂದು ಅದು ಈಗ ಮೂವತ್ತಾರು
ಇಪ್ಪತ್ತೊಂಬತ್ತು.
ಕೋಟಿಗಳಷ್ಟು ಡಿಪಾಸಿಟ್ ಆಗಿದೆ. ಅದ್ರಾಗ ಹಂಗೆ ಡಿ ಲೋನು ಇಪ್ಪತ್ತಾರು ಕೋಟಿ ಎಂಬತ್ತೆರಡು ಸಾವಿರ ಆಗ್ಯದ. ಹಿಂಗೆ ವಹಿವಾಟು ಜಾಸ್ತಿ ಆಕ್ಕೋತ ಆಕ್ಕೋತ ಬಂದು ಈ ಸಲ ಎರಡು ನೂರ ಮೂವತ್ತೈದು ಕೋಟಿ ಹದಿನೈದು ಲಕ್ಷಗಳಷ್ಟು ನಮ್ಮ ವಹಿವಾಟು ಆಗ್ಯದ. ಮತ್ತು ಇದು ನಮ್ಮಲ್ಲಿ ಮೆಂಬರ್ ಸಲುವಾಗಿ ಸೌಲಭ್ಯಗಳಿದಾವೆ. ಏನು ಮರಣೋತ್ತರ ನಿಧಿ ಕೊಡ್ತಾ ಇದ್ದೇವೆ. ಮರಣೋತ್ತರ ನಿಧಿ ಎರಡು ಸಾವಿರ ಒಬ್ಬರು ಯಾರು ಮೆಂಬರ್ ಮಹಿತ ಆದ್ರೆ ಅವ್ರಿಗೆ ಎರಡು ಸಾವಿರ ಅಂತ್ಯವಿಧಿ ಸಲುವಾಗಿ ಎರಡು ಸಾವಿರ ರೂಪಾಯಿ ಕೊಡ್ತೇವೆ. ಹಾಗೂ ವಿಮೆ ವಿಮಾ ಸೌಲಭ್ಯ ಐತಿ. ಮತ್ತು ಅದ, ನೆಫ್ಟ್ ಅದ. ಮತ್ತು ನಮ್ಮ ಸಂಸ್ಥೆಯಲ್ಲಿ ಎಲ್ಲ ಕಂಪ್ಯೂಟರೈಸ್ಡ್ ಸಿಸ್ಟಮ್ ಐತೆ ಎಲ್ಲ. ಮತ್ತು ಸಿಬ್ಬಂದಿಗಳಿಗೆ ನಾವು ಪಿ ಎಫ್ ಕೊಡ್ತೀವಿ ವರ್ಷ ಪ್ರತಿ ವರ್ಷ. ಮತ್ತು ಗ್ರ್ಯಾಚ್ಯುಟಿ ಸಿಸ್ಟಮ್ ಅದ. ಆಮ್ಯಾಗ ಇನ್ಶೂರೆನ್ಸ್ ಅದ. ಟ್ರಾವೆಲಿಂಗ್ ಅಲೌನ್ಸ್ ಕೊಡ್ತೀವಿ, ಬೋನಸ್ ಕೊಡ್ತೀವಿ. ಅದಲ್ಲದೆ ಅವರಿಗೆ ಸಮವಸ್ತ್ರ ಸಲುವಾಗಿ ದುಡ್ಡು ಕೊಡ್ತೀವಿ. ಹೀಗೆಲ್ಲ ಯಾವತ್ತೂ ನಾವು ಅವ್ರಿಗೆ ಸೌಲಭ್ಯ ಕೊಡ್ಕೊತ ಬಂದೀವಿ ಸಿಬ್ಬಂದಿ ವರ್ಗ. ಮತ್ತು ಈಗಾಗಲೇ ನಮ್ಮಲ್ಲಿ ಎಲ್ಲ ಮೆಂಬರಿಗೆ ಅವ್ರಿಗೆ ಏನಾರ ಅನುಕೂಲ ಅನಾನುಕೂಲ ಇದ್ರೆ ನಾವು ಯಾವತ್ತೂ ಅನುಕೂಲ ಮಾಡ್ಕೊತ ಬಂದೀವಿ ಅವರಿಗೆಲ್ಲ. ಏನಾದರೂ ಅಡಿ ಅಡ್ಚಣೆ ಇರಲಿ, ಲಗೇನ ಅವ್ರಿಗೆ ನಾವು ಲೋನೆಲ್ಲ ಕೊಡ್ತೀವಿ ಅಡಿ ಅಡ್ಚಣೆ ಇದ್ರೆ. ಈಗ ಪ್ರತಿ ವರ್ಷ ಡಿವಿಡೆಂಡ್ನು ಕೊಡ್ತಾ ಇದ್ದೇವೆ. ಹದಿನೈದು ಪರ್ಸೆಂಟ್ ಮೊದಲು ಕೊಡ್ತಿದ್ವಿ, ಈಗ ಎರಡು ವರ್ಷ ಆಯಿತು ಇಪ್ಪತ್ತು ಪರ್ಸೆಂಟ್ ಕೊಡ್ತೀವಿ. ಮ ಈ ಸಲ ಇನ್ನು ಇನ್ನೂ ಏನು ತರಿಸಿಲ್ಲ, ಏನಾಗ್ತದೆ ಅದು ಹೆಚ್ಚಿಗೆ ಆಗ್ಬೋದು ಇನ್ನೂ ಡಿವಿಡೆಂಡ್ದಲ್ಲಿ. ನೋಡು ಏನಾಗ್ತದೆ ನಮ್ಮಲ್ಲಿ ಮಾಡಿ. ಈಗೆಲ್ಲ ವ್ಯವಸ್ಥೆ ನಡ್ದದ ನಮ್ದು. ಯಾವತ್ತೂ ಡೆವಲಪಿಂಗ್ ಅದ, ಡೆವಲಪ್ ಆಕೋತ ಹೊಂಟದ. ಈಗ ಡೆವಲಪ್ ಆಗಲಿ ಅಂತ ಭಗವಂತನಲ್ಲಿ ಆಸೆ ಆಸೆ ಮಾಡ್ತೀನಿ.